ಹೆಂಗಪ್ಪ?
ಯಾಕಂದ್ರ ನಿನ್ನೆ ಹುಟ್ಟಿ ಇವತ್ತ ಕಣ್ಣು ತೆರೆದಾಳ ಈಕಿ.
ಹೌದ.
ಈಕಿ ಗೊತ್ತಾಗೋ ಮಾತಲ್ಲದ.
ಆಗು.
ಹಿರಿಶ್ಯಾಡ ಗ್ರಾಮದವ್ರು ಸಬದವ್ರು ನೋಡಿ ಹುಚ್ಚ ಹಿಡ್ದಂಗ ಆಗೈತಿ ಈಕಿ.
ಹೌದ.
ಯಾಕ ಅಂಜಾಳ ಯಾಕೋ ಪಕ್ಕ ಬ್ಯಾರೆ ಬೇರೆ ಮಾತಾಡಕೈತಾಳ ಇವತ್ತು. ಕೋಳಿ ಡಬ್ಬ ಹಾಕಿದಂಗ ಆಗ್ಬೇಕು ಕೆಲಸ.
ಕೋಳಿ ಡಬ್ಬ ಹಾಕಿದಂಗ
ಹಂಗ ಆಕಿ ಹೆಂಗ್ ಮಾಡ್ರ ನಿಗಂಗಿಲ್ಲ. ಆಕಿ ಹೆಂಗ್ ಮಾಡತ್ತಾಳ ನೋಡಿದೇನ?
ಹೆಂಗ ಮಾಡತ್ತಮ್ಮ?
ಮನ್ಯಾಗ ರೊಟ್ಟಿ ಮಾಡಿದಂಗ ಮಾಡತ್ತಾಳ, ಕೆಲಸ ಆಕೈತನ ಅಂದ್ರ.
ಆಗುದಿಲ್ಲ.
ಏ ವಿದ್ಯಾ ಒಂದ ಮಾತ ಹೇಳ್ತೇನೆ ನಿನಗ, ಎಟ್ಟ ಮಾಡ್ರಿ ನೋ ಹೆಣ್ಮಕ್ಳ ಬುದ್ಧಿ ಮೊಳಕಾಲ ತೆಳಗ ಅಂದಾರ.
ಏನಾಗೈತಿ? ಹಾ.
ಮತ್ ಈಕೇನು ದೊಡ್ಡ ಸ್ಥಾನ ತೋರ್ಸಾಕ ಬಂದಾಳ ಇಲ್ಲಿ, ಅವ್ವ ಹೆಚ್ಚೋದಾಳ ಅಂತ ಹೇಳ್ತಾಳು.
ಹಾ.
ಏ ಹುಚ್ಚಿ, ಅಪ್ಪನಕತ್ರ ಅವ್ವ ಎಂದು ಹೆಚ್ಚಾಗಾಕ ಬರಂಗಿಲ್ಲ.
ಬರಂಗಿಲ್ಲ.
ನೀ ಅವ್ವ ಯಾವಾಗ ನಾ ಮದುವೆ ಮಾಡಿ ತಗೊಂಡು ಬಂದಾಗ ನೀ ಅವ್ವ ಆಗ್ಯದಿ ಮನ್ಯಾಗ.
ಯಾವಾಗ? ಹೌದ.
ಅದಕ್ಕೆ ಮೊದಲು ನೀನು ಮನ್ಯಾಗೇನ ಅವ್ವ ಆಗಿದೆ ನೀ.
ಇಲ್ಲ.
ಅವಾಗ ನೀನು ಅವ್ವ ಆಗಿಲ್ಲ, ಅವಾಗ ಒಂದು ಹುಡುಗಿ ಆಟ ನೀ.
ಹೌದ.
ಮತ್ತ ಅವು ಹೆಚ್ಚತ್ ಹೇಳ್ತಿ, ಮತ್ತ ಅಪ್ಪನಿಂದ ಅವ್ವ ಆಗ್ಯಾಳ, ಮತ್ತ ಆಕೆ ಹೆಂಗ ಅವ್ವ ಅಕ್ಕಾಳು?
ಹೌದು.
ಅಪ್ಪನಿಂದ ಅವ್ವ ಆಗ್ಯಾಳ ಅಂದ್ರ ಅಪ್ಪ ಹೆಚ್ಚದ ಇದ್ರಾಗ, ಅವ್ವ ಹೆಚ್ಚನಾಕ ಬರಂಗಿಲ್ಲ.
ಹಾ. ಹಾ.
ಆದ್ರ ಆಕೆ ಅವ್ವ ಯಾಕನತ್ತ ನಿನಗೆ ಗೊತ್ತಾಗೈತೆ ಮಾಸ್ತರ್?
ಏನಾಗಿತ್ತು?
ಕಮಿಟಿ ಅವ್ರ ಇದ್ದಾಗ ಒಂದು ಮಾತು ಹೇಳ್ಯಾರ, ಏನಂದಾರು?
ಏನಂದಾರಪ್ಪ?
ತಪ್ಪಿನಿ ಬಾಯಿಲೆ ಅಪ್ಪ ಅಂದಂದ್ರ ನಿನಗೆ ರೊಕ್ಕ ಕೊಡಂಗಿಲ್ಲ ಅಂದಾರ ಅವ್ರು.
ಬಿಟ್ಟು ಹೋಗುವಾಗ.
ಅದಕ್ಕೆ ಈಕಿ ನಡಿಸ್ಯಾಳ ಮಾಸ್ತರ, ಹಂಗೇನಾಗಂಗಿಲ್ಲ, ಸಮಾಧಾನ ಜಗ್ಗಿ ಹಿಡಿದು ಹೋಗ್ಲಿ ಒಂದೆರಡು ತಗದ.
ಹಾ. ಹೌದ.
ಕೊಡ ಬೇಕು ಶಂಕರ ನೀನ ಸಭಾದಾಗ ಮಹಾದೇವ ಶರಣ. ಏ ಸರ್ವ ಜೀವಿಗಳ ಸಾಕಿ ಸಲುವಿದಂತ ತಂದೆವನ ಶಿರಾವಣ. ಸರ್ವ ಜೀವಿಗಳ ಸಾಕಿ ಸಲುವಿದಂತ ತಂದೆವನ ಶಿರಾವಣ. ವಿಚಾರದಲ್ಲಿ ನಾಮ ಕೀರ್ತನ ಭಕ್ತರ ನಿಷ್ಠ ಮಾಡಿದ ಸಂಪೂರ್ಣ. ಏ ನಿಷ್ಠೆ ಮಲ್ಲಮ್ಮನ ಕಷ್ಟ ದೂರ ಮಾಡಿದವ ಮಲ್ಲಿಕಾರ್ಜುನ. ಏನು ಮಾಡ್ಯಾನ ಇಲ್ಲಿ?
ಏನಾಗಿತ್ತಮ್ಮ?
ನಿಷ್ಠೆ ಮಲ್ಲಮ್ಮನ ಕಷ್ಟ ದೂರ ಮಾಡ್ಬೇಕಾದ್ರ ಇಲ್ಲೇ ನಿಮ್ಮ ಅವ್ವಗಳು ಯಾರು ಬಂದಿಲ್ಲ ವಿದ್ಯೆ.
ಏನ್ ಮಾಡ್ಯಾರು? ಹೌದು.
ನಿಷ್ಠೆ ಮಲ್ಲಮ್ಮನ ಕಷ್ಟ ದೂರ ಮಾಡಕ್ ಯಾರು ಬಂದಾರ?
ಯಾರು ಬಂದಾರ?
ಸಾಕ್ಷಾತ್ ಮಲ್ಲಿಕಾರ್ಜುನ ಬಂದಾನ. ಈಕೆ ಸಾಕ್ಷಾತ್ ಯಾರು ಬಂದಾರು?
ಮಲ್ಲಿಕಾರ್ಜುನ ಬಂದಾನ.
ಮಲ್ಲಿಕಾರ್ಜುನ ಬಂದಾನ ಈಕೆ ಕಷ್ಟ ಬಯಲು ಮಾಡಾಕ.
ಹೌದು.
ಮತ್ತ ನಿನ್ನ ದ್ಯಾಮವ್ವ, ದುರ್ಗವ್ವ, ಕಂಟಾಗಿನ ಕರಿಯವ್ವ, ಲಕ್ಷ್ಮವ್ವ ಎಲ್ಲಿ ಹೋಗಿರಿ ಇವ್ರಿ ಎಲ್ಲ?
ಹೌದು.
ಏನ ಕಸ ತೆಗ್ಯಾಕದ ಹೋಗಿರ ನವ್ರ?
ಹಾ, ನಿಮ್ ಪರಮಾತ್ಮ ಯಾರಿಗೆ ಏನು ಸಹಾಯ ಮಾಡ್ಯಾನ?
ಯಾಕ ಬಂದು ಎಲ್ಲ ಕಾಯ್ಬೇಕಾಗಿತ್ತು.
ಹೌದು.
ಮಾಸ್ತರ್ ನಿನಗೊಂದು ಮಾತು ಹೇಳ್ತೀನಿ ಇವತ್ತು, ಬರೇ ಒಟ್ಟ ಹೂ ಅನ್ನೋದು ಅಟ್ಟ ಮಾಡ್ನಿ.
ಹಾ. ಹೌದು.
ಈಕಿದ ಏನೈತ್ಲ ವಿದ್ಯಾಶ್ರೀ ಗಡಿಗೆ ಇವತ್ತು ತಳ ತೆಗೆದು ಹೋಗುನು.
ಹೌದು.
ಯಾಕಂದ್ರ ತಳ ಬಾಳ ನೆಗ್ಗ ಬಿದ್ದೈತಿ, ಪಕ್ಕ ನೆಗ್ಗ ತೆಗೆದು ಹೋಗುನು ಇವತ್ತ.
ಹಾ ವಕೀಲನ ತಗೊಂಬಂದ
ಆದ್ರ ಒಂದ ಮಾತ ಮಾಡ್ಬೇಕು, ನೀ ಏನ್ ಮಾಡ್ಬೇಕು?
ಏನ್ ಮಾಡುದು?
ಬರೇ ಹೂ ಅನ್ನೋದು ಅಟ್ಟ ಮಾಡಿ ನೀ ಅಕ್ಕಿಗತ್ಲೆ ಗಡಬಡ್ಸಾಕ್ ಹೋಗಬೇಡ.
ಹಾ
ಹಂಗ ಗಡಬಡಿಸ್ರ ದಗದಾಗೋ ಮಾತಲ್ಲ.
ಹೌದಲ್ಲ, ಓಡಾಡಿ
ನಿಷ್ಠೆ ಮಲ್ಲಮ್ಮನ ಕಷ್ಟ ದೂರ ಮಾಡ್ಬೇಕಾದ್ರ ನಾನು ಮಲ್ಲಿಕಾರ್ಜುನ್ ಕಷ್ಟ ದೂರ ಮಾಡ್ಯಾನು.
ಹೆಂಗಪ್ಪ?
ನಿಮ್ಮವ್ವಗಳು ಯಾರು ಬಂದಿಲ್ಲ ವಿದ್ಯಾ.
ಹಾ
ನಿಷ್ಠೆ ಮಲ್ಲಮ್ಮನ ಕಷ್ಟ ದೂರ ಮಾಡಿದವ ಮಲ್ಲಿಕಾರ್ಜುನ. ಬಾಲಕೃಷ್ಣನಾಟ ತಿಳಿದಿಲ್ಲೇನ, ಗೋಪ್ಯರೆಲ್ಲ ಮಾಡತಿದ್ದು ಸ್ನಾನ. ಏ ಕೊಳಲ ಉದಾನ ಶಿರಿಗಿಡ ಏರಿ ಕುಂತಾವ ಮುಂದ ಕೇಳರಿದನ. ಸಲವ್ಯಾಳಂತೆ ಸಿಂಧು ಬಲ್ಲಾಳನ ನಾಗ್ಯಾರೋದ ಶಿರಿ ಕೊಡುವಲೇನ. ಏ ಮೂರು ಬಿಟ್ಕೊಂಡ ಇವರು ನೀರಾಗ ಕುಂತಾರ ಕಾಯವ ಭಗವಾನ. ಮೂರು ಬಿಟ್ಕೊಂಡ ಇವರು ನೀರಾಗ ಕುಂತಾರ ಕಾಯವ ಭಗವಾನ. ತೇರ್ದಾಳ ಕವಿಯ ಕಲ್ಪನ ಕಿರಣ್ ಅಂಗಡಿ ಮಾತಾಗುವುದೇನ. ಏ ಮಗ್ಯಾನ ವಾಸ್ತದ ವಜ್ರದ ನುಡಿ ಕೇಳಿ ನಾಗೆ ಹೋಗ್ಯಾಳ ಸುಮನ. ಏ ಮಗ್ಯಾನ ವಾಸ್ತದ ವಜ್ರದ ನುಡಿ ಕೇಳಿ ನಾಗೆ ಹೋಗ್ಯಾಳ ಸುಮನ. ಎಲ್ಲಿಗೆ ಬಂದೈತಿ ಮತ್ತ ಮಶಿಮನದಕ್ಕೆ ಗಾಡಿ?
ಎಲ್ಲಿಗೆ ಬತ್ತಮ್ಮ?
ಏ ಬಾಳ ಚಂದ ಹೇಳಿ ಹೋಗ್ಯಾಳ ಮಾಸ್ತರ್.
ಹೌದು.
ಯಾಕಂದ್ರ ಅವ್ವನ ಬೆಳೆಸ್ಬೇಕಾದ್ರ ಒಟ್ಟ ಅಪ್ಪ ಇರ್ಲಾರ್ದ ಬೆಳೆದಾಳ ತವ್ವ.
ಹಾ ಹೌದು.
ಅಪ್ಪಂದೇನೋ ಕೂಣ ತಗೊಂಡಿಲ್ಲ, ತೀಕಿ ವಿದ್ಯಾ ಬಂದಾಳ.
ಹೌದ.
ಅಪ್ಪನಿಂದ ಎಲ್ಲ ಮಾಡ್ಯಾಳ ಕರೆ, ಅಪ್ಪನ ಬಿಟ್ಟು ಎಲ್ಲ ಮಾಡಿ ತೀಕಿ ಜಗದಾಗ ಬಂದಾಳ.
ಹೌದ. ಹಾ
ಯಾಕಂದ್ರ ಹಂಗೇನ್ ಆಗಂಗಿಲ್ಲ ವಿದ್ಯಾ.
ಹಾ
ವಿದ್ಯಾ ಒಂದ್ ಮಾತೇನು ಕೇಳ್ತಾಳು?
ಏನ್ ಕೇಳ್ತಾಳಪ್ಪ?
ನಿಮ್ಮ ಪರಮಾತ್ಮ ಅಂದ್ರೆ ಎಂಥವದಾನ?
ಎಂತ ಹೌದಾನ?
ಯಾರಿಗೆ ಕಾಣಿಸ್ಯಾನ, ಯಾರಿಗೆ ಉಣಿಸ್ಯಾನ, ಯಾರಿಗೆ ತಿನ್ನಿಸ್ಯಾನ, ಅವರ ತಾಯಿ ಯಾರದಾರ, ತಂದೆ ಯಾರದಾರ, ಬಂದ್ ಯಾರದಾರ, ಬಳಗ ಯಾರದಾರ ಅಂತ ಮಾತು ಕೇಳ್ತಾಳು.
ಅದು ಒಮ್ಮೆ ಕೇಳ್ತಾರ. ಹೌದು.
ಮತ್ತೊಂದು ಮಾತ, ಪರಮಾತ್ಮನ ಬಾಣಿ ಯಾವ್ದೈತಿ ಅಂತ ಕೇಳ್ತಾಳ.
ಏನು ತೊಗಲು ತಗೊಂಡದಾನು?
ಏನ ಪರಮಾತ್ಮ ಏನ ತಗೊಂಡದಾನು, ಏನ ತಗೋಲಾರ್ದದಾನು ಅಂತ ಕೇಳ್ತಾಳ ಮಾಸ್ತರ.
ಹೌದು. ಹೌದು.
ಯಾಕಂದ್ರ ನಮ್ಮ ಪರಮಾತ್ಮ ಅಂದ್ರೆ ಹೆಂಗದಾನು ಈಕೆ ಗೊತ್ತಿಲ್ಲ ಆಗೈತಿ ವಿದ್ಯಾಗ.
ಹೆಂಗದಾನ? ಹೆಂಗಪ್ಪ?
ಯಾಕಂದ್ರ ನಿನ್ನೆ ಹುಟ್ಟಿ ಇವತ್ತ ಕಣ್ಣು ತೆರೆದಾಳ ಈಕಿ, ಈಕೆ ಗೊತ್ತಾಗೋ ಮಾತಲ್ಲದ.
ಹೌದ. ಆಗುದ.
ಪರಮಾತ್ಮ ಅಂದ್ರೆ ಯಾರಿಗೆ ಉಣಿಸ್ಯಾನ, ಯಾರಿಗೆ ತಿನ್ನಿಸ್ಯಾನ, ಅವ ಕಲರ್ ಏನೈತಿ, ಬಣ್ಣ ಏನೈತಿ ಅಂತ ಕೇಳ್ತಾಳ.
ಹೌದು, ಹೆಂಗದಾನ ಪರಮಾತ್ಮ?
ಅವನ ಹೆಸರು ಏನೈತಿ, ಅವನ ತಂದೆ ಯಾರದಾರ, ತಾಯಿ ಯಾರದಾರ ಅಂತ ಕೇಳ್ತಾಳು.
ಹೌದು.
ನನ್ನ ಪರಮಾತ್ಮ ಅಂದ್ರೆ ಎಂಥವದಾನ ಮಾಸ್ತರ?
ಎಂತವದಾನು?
ಅವಾಗ ತಂದಿಲ್ಲ, ತಾಯಿ ಇಲ್ಲ, ಬಂದಿಲ್ಲ, ಬಳಗಿಲ್ಲ, ಜನನಿಲ್ಲ, ಮರನಿಲ್ಲ, ಹಸುವಿಲ್ಲ, ತ್ರಶೆ ಇಲ್ಲ, ನಿದ್ದಿಲ್ಲ, ನೀರಾಡಿಕಿಲ್ಲ, ಕೈಯಾಗಿ ಹಿಡಿತಾನಂದ್ರ ಸಿಗಾವಲ್ಲ, ಗಾಳಿಗೆ ಹಾರಿಸ್ತಾನಂದ್ರ ಹಾರಾವಲ್ಲ, ಬೆಂಕಿಯಾಗ ಹೋಗಿತ್ತಾನಂದ್ರ ಸುಡಾವಲ್ಲ, ನೀರಿನಾಗ ಮುಣಗಿಸ್ತಾನಂದ್ರ ಮುಣಗಾವಲ್ಲ.
ಹಾ. ಹೌದು. ಅಂತ ನಮ್ಮ ಪರಮಾತ್ಮ ಅದಾನ.
ಅಂತ ನಮ್ಮ ಪರಮಾತ್ಮ ಏನು ಕೇಳ್ತಾಳ ವಿದ್ಯಾ?
ಏನ್ ಕೇಳ್ತಾರು?
ಅವನ ತಾಯಿ ಯಾರ್ದಾರು, ತಂದೆ ಯಾರ್ದಾರು ಅಂತ ಕೇಳ್ತಾಳ.
ಹೌದು.
ಯಾಕಂದ್ರ ನಮ್ಮ ಪರಮಾತ್ಮಗ ತಾಯಿ ಇಲ್ಲ, ತಂದಿಲ್ಲ, ಬಂದಿಲ್ಲ, ಬಳಗಿಲ್ಲ, ಜನನಿಲ್ಲ, ಮರನಿಲ್ಲ, ಹಸುವಿಲ್ಲ, ತ್ರಶೆ ಇಲ್ಲ ಅಂತ ನನ್ನ ಪರಮಾತ್ಮ ಅದಾನ.
ಹಾ. ಹೌದು.
ಆ ಉಣಿಸ್ಬೇಕಾದ್ರೂ ಬಹಳ ಮಂದಿಗೆ ತಿನಿಶಾನು, ಉದ್ಧಾರ ಮಾಡ್ಬೇಕಾದ್ರೂ ಬಹಳ ಮಂದಿನ ಮಾಡ್ಯಾನು, ಅವ ಕಾಣಬೇಕಾದ್ರೂ ಬಹಳ ಮಂದಿಗೆ ಭೇಟಿ ಆಗ್ಯಾನು.
ಹೌದು. ಹೌದು.
ಎಂಥವ್ರಿಗೆ ಭೇಟಿ ಹಾಕಾನ ಮಾಸ್ತರ?
ಅಂತವ್ರು ಭೇಟಿಯಾಗ್ಯಾರು.
ಅನೂತ್ರನ ಕಾಷ್ಟದಿಂದ ಭಕ್ತಿ ಇಟ್ಟ ಪರಮಾತ್ಮ ನೀನಪ್ಪ ಅಂತ ಯಾರು ದುಡ್ಕೋತಾರ ನೋಡು, ಅಂಥವಾಗ ನನ್ನ ಪರಮಾತ್ಮ ಒಲಿತನ ಹೊರತಾಗಿ ನೀ ಜಗದಾಗ ಅಪ್ಪ ಇಲ್ಲ ಅನ್ನಕ್ಕೆ ವಿದ್ಯಾಗ ಒಟ್ಟ ಒಲಿಯಂಗಿಲ್ಲ ಇವತ್ತವ್.
ಹೌದು. ಹೌದು. ಒಲಿಯಂಗಿಲ್ಲ.
ಇವತ್ತು ಅಪ್ಪ ಇಲ್ಲತ್ತ ನೀ ಎಂದ ಅಂದ್ರ ನೋಡು, ಹಿಂದ ಕಾಯಮ ಅವದನು.
ಹಾ.
ನನ್ನ ಪರಮಾತ್ಮ ಅಂದ್ರೆ ಹೆಂಗ?
ಹೌದು.
ಪರಮಾತ್ಮನ ಆಜ್ಞೆ ಇಲ್ಲದ ಒಂದು ಹುಲ್ಲು ಕಡ್ಡಿಸುದು ಕೈಗಾಡಕ ಮೇಲಿಲ್ಲ ವಿದ್ಯಾ.
ಹಾ.
ಇವತ್ತು ಹುಲ್ಲು ಕಡ್ಡಿಸುದು ಕೈಗಾಡಬೇಕಾದ್ರೆ ಪರಮಾತ್ಮನ ಆಜ್ಞೆ ಇದ್ದಾಗ ಕೈಗಾಡ್ತತಿ.
ಹಾ.
ಅಪ್ಪ ಇಲ್ಲ ಅಂದ್ರ ನೀ ಇವತ್ತು ಏನಾಕಿ, ಇವತ್ತು ಗಪ್ಪಾಗೋ ಪರಿಸ್ಥಿತಿ ಬರ್ತೈತೆ ಮಾತು ನಿಂದು.
ಹೌದು.
ಯಾಕಂದ್ರ ಅಪ್ಪ ಬೇಕ, ಅಪ್ಪ ಇದ್ದಾಗೆಲ್ಲ ನಡಿತೈತಿ.
ಹಾ.
ಅದಕ್ಕೆ ಒಂದು ಮಾತೇನು ಕೇಳ್ತಾಳಕಿ?
ಏನ್ ಹೇಳ್ತಾರಪ್ಪ?
ಏ ಬಾಳ ಚಂದ ಕೇಳ್ಯಾರ ಮಾಸ್ತರ್.
ಚಪ್ಪಲ್ ತಗೊಂಡು ಹೋಗಿ ನೀ ಕೂತ್ ಕೇಸಿಂದ ಅದು ಚಪ್ಪಲ್ನ ಕಾವಲ ಮಾಡ್ತಿ ಅಂತ ಹೇಳ್ತಾರ.
ದೇವ್ರ ದೇವ್ರ ಎಲ್ಲಾರು ಶಿರಸಲ್ಲಿ ಮಲ್ಲಿಕಾರ್ಜುನ್ಗೆ ಹೋಗ್ತಾರು.
ಹಾ.
ಮಲ್ಲಿಕಾರ್ಜುನ್ಗೆ ಹೋಗ್ತಾರ ಕರೆ ಎಲ್ಲಾರು ಶಿರಸಲ್ಲಿ ಮಲ್ಲಿಕಾರ್ಜುನ್ಗೆ ಭೇಟಿ ಆಗಂಗಿಲ್ಲತ್ತ.
ಯಾರಿಗ್ ಬೇಟಕಾರ?
ಆಕೆ ಚಪ್ಪಲ ಕಾಯುದ. ಯಾಕಂದ್ರ ನೋಡು, ಸಾವಿರ ರೂಪಾಯಿ ಕೊಟ್ಟ ಚಪ್ಪಲ ತಂದಾಳ.
ಹಾ.
ಇವತ್ತು ಎಲ್ಲಿ
ಎಲ್ರಿ?
ಯಾವ್ರ ಇಲ್ಲಿ ಭೇಟಿ ಹತ್ಲ ಮಾಸ್ತರ್ ಬಿಜಾಪುರದಾಗ.
ಹೌದು.
ಸಾವಿರ ರೂಪಾಯಿ ಕೊಟ್ಟು ಚಪ್ಪಲ್ ಇವತ್ತ ಹೊಸ ತಂದಾಳು. ಅದಕ್ಕೆ ಚಪ್ಪಲ್ ನೆನಪಾಗಿ ಅಲ್ಲಿ ಹೋಲಿಸಾಳಿ ಈಕಿ ತಂದು.
ಹಾ.
ಹಂಗೇನು ಮಾಡಬೇಡ ವಿದ್ಯಾ.
ಏ ಚಪ್ಪಲ್ ಕಿಮ್ಮತ್ ಈಕಿಗೆ ತಿಳಿದಿಲ್ಲ ತಮ್ಮ.
ಏ ಚಪ್ಪಲ್ ಕಿಮ್ಮತ್ತೈತೆ ಹೊರತಾಗಿ ನಿನ್ನ ಶರೀರಕ್ಕೆ ಕಿಮ್ಮತ್ತಲ್ಲ ಹೇಳ್ತಾನ ಕೇಳ.
ಸತ್ತ ಹೆಣ ತಗೊಂಡು ಹೋಗಿ
ಸತ್ತ ಏನ ತಗೊಂಡು ಹೋಗಿ ಈಗ ಸದಾ ಏನಾಕೈತಿ?
ಏನಾಕೈತಮ್ಮ?
ಒಬ್ಬರ ಮನೆ ಮುಂದೆ ಚಪ್ಪಲ ಕಳೆದ ಒಂದಿಟ್ಟು ನೋಡ್ಕೋತೀರಿ ಅಂದ್ರೆ ನೋಡ್ಕೋತಾರ ಇರ್ತಾರ ಅವ್ರು.
ಅటు ದೂರ ಯಾಕೆ ಹೋಗಿತ್ತಮ್ಮ? ಇಲ್ಲೇ ಕಪ್ಪರದ ಅವ್ರದಕ್ಕೆ ಹೋಗ್ರ.
ಹಾ, ಏನ್ ಮಾಡ್ತಾರೋ?
ಚಪ್ಪಲ್ ಅಟ್ ನೋಡ್ರಿ ಅಂದ್ರೆ ನೋಡ್ತಾರ.
ಯಾಕಂದ್ರ ಒಂದಿಟ ನೋಡ್ರಿ ಅಂದ್ರ ಆತಡ್ರಿಪ್ಪ ನೋಡ್ತು ಅಂತೇಳಿ ಹೇಳ್ತಾರ. ಯಾಕ ಚಪ್ಪಲ ಕಿಮ್ಮತ್ತೈತಿ ಹೊರತಾಗಿ ನಿನ್ನ ಶರೀರಿಗೆ ಸದಾ ಸತ್ತಂದ್ರ
ಹೌದ. ಅದನ್ನ ಓದಿ ಇಟ್ಕೊಂಡ್ ಕುಂಡ್ರಂದ್ರೆ ಯಾರು ಕುಂಡಿರ್ತಾರ?
ಹೆಣ ಒಂದ್ ಇಟ್ಟ ಒಂದ್ ಅರ್ಧ ತಾಸು ಇಟ್ಕೊಂಡ್ ಕೊಂಡಂದ್ರ ಯಾರ ಇಟ್ಕೊಂಡ್ ಕೊಡ್ತಾರನ?
ಹೇ ನಡೀನಿ ಅಂತಾರ.
ಏ ಹುಚ್ಚಿ ಮಸಬಿನಾಳ ವಿದ್ಯಾ ಮೊದಲು ಇದನ್ನ ಬೆನ್ನಿ ಕಟ್ಕೊಂಡು ಹೋಗೋತ್ ಹೇಳ್ತಾರ.
ಹೌದು, ಅದು ಹೇವಾದದೈತಿ.
ಎಷ್ಟೋ ಆಗ್ಲಿ ನಿನ್ನ ಶರೀರ ಅಂದ್ರ ಅಟ್ಟ ಚಪ್ಪಲ ಕಿಮ್ಮತ್ತು ನಿನಗಿಲ್ಲ.
ಹೌದು,
ಚಪ್ಪಲ ಕಿಮ್ಮತ್ತೈತಿ ಹೊರತಾಗಿ ನಿನ್ನ ಶರೀರಕ್ಕೆ ಯಾವತ್ತು ಕಿಮ್ಮತ್ತು ಬರಂಗಿಲ್ಲ ವಿದ್ಯಾ.
ಬರಂಗಿಲ್ಲ
ಯಾಕಂದ್ರ ಚಪ್ಪಲ ನೋಡ್ಕೋತ ಕೂತ ತಾವು ದೇವ್ರ ದರ್ಶನ ಮಾಡ್ಲಿಲ್ಲ ಅಂತ ಹೇಳ್ತಾನ.
ಹೇಳ್ತಾಳ.
ಎಂತ ನಿನ್ನಂತ ಚಪ್ಪಲ್ಗಳು ಎಷ್ಟೋ ಹರಿದು ಹೋಗ್ಯಾವ, ಅತ್ತ ಹೋಗ್ಯಾವ ಕರೆ, ಅವ್ರ ಚಪ್ಪಲ್ ಕಿಮ್ಮತ್ತು ಕೊಟ್ಟಿಲ್ಲ.
ಹೌದು. ಹಾ.
ಮೊದಲು ಹೋಗಿ ದೇವ್ರ ನಮಸ್ಕಾರ ಮಾಡಿ ಅವನು ಮಲ್ಲಿಕಾರ್ಜುನ್ಗೆ ಭೇಟಿ ಹಾಕಾರ.
ಹೌದು,
ಭೇಟಿಯಾಗಿ ಅವನು ನಮಸ್ಕಾರ ಮಾಡಿ ಬಂದ ಮೇಲೆ ಚಪ್ಪಲ್ ನೋಡ್ತಾರ. ಇದ್ರ ಇದ್ದು ಎಂತ ಚಪ್ಪಲ್ ಎಷ್ಟೋ ಹರಿದು ಹೋದ್ರ ಹೋಗುವ ಅಲ್ಲಿ ಗಪ್ಪ ತಿಳ್ಕೊಂಡ್ ಸುಮ್ಮ ಹೋಗಿ ಬಿಡ್ತಾರ ಅವ್ರು.
ಹೋದ್ರು ಹೋದು. ಹೌದ,
ಮತ್ ಚಪ್ಪಲ್ ಕಾಯ್ಕೋತ ಹೆಂಗ್ ಕೊಡ್ತಾರೋ ಈಕೆಗೆ ಅದ ತಿಳಿಯೋ ಮಾತಲ್ಲ.
ಕುಂಡ್ರಾಕ್ ಬರಂಗಿಲ್ಲ. ಹಾ.
ಚಪ್ಪಲ್ ಕಿಮ್ಮತ್ಸೋದಕ್ಕೆ ನಿನಗೆ ಬರಂಗಿಲ್ಲ ವಿದ್ಯೆ, ಅದನ್ನ ತಿಳ್ಕೊಂಡು ಮುಂದೆ ಹಾಡಿಕೆ ಮಾಡ್ನಿ.
ಹೌದು,
ಇದಕ್ಕೆ ನಾ ಬ್ಯಾಡ ಅನ್ನಂಗಿಲ್ಲ.
ಇದನ್ನೆಲ್ಲ ಕೇಳ್ತಾಳ ತಮ್ಮ.
ಇದನ್ನ ಕೇಳೋಕಿತ್ರ ಮೊದಲು ಒಂದು ಮಾತು ಏನಂದಳು, ನಾ ಏನ ತಾಡಿ ಹೋಗಿನಿ ಮಾಸ್ತರ, ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗಿದ ಹೇಳ್ತಾನು, ದೈವದಲ್ಲಿ ದೇವರಂತೂ ಇದ್ದೇ ಇರ್ತಾನು, ದೇವರು ಇದ್ದು ಇಲ್ಲದಂಗಾಗಿ ಅವ ಸುಮ್ಮ ಕೂತಾನು.
ಏನಂದವ? ಏನ್ ಹೇಳಿದಪ್ಪ? ಹೌದು. ಹಾ.
ಗುರುವ ದೇವ್ರತ್ತ ನಡೀರಿ, ದೇವ್ರು ನಿಮ್ಗೆ ಸಿಕ್ಕ ಸಿಗ್ತಾನು ಅಂತ ಹೇಳಿ ಹೋಗಿ ನಾ ಮಾಸ್ತರ್.
ಹಾ, ಹೇಳೋಣ, ಏನ್ ಹೇಳ್ತಾರ ತಮ್ಮ?
ಏನಂತ ಹೇಳ್ತಾಳಕಿ, ಈಗ ಸದಾ ಕಲ್ಲ ತಂದ ಪೂಜೆ ಮಾಡಿದ್ರ ದೇವ್ರ ಆಕತಿ, ಅದ ಕಲ್ಲು ಹೋದ ಸೀಮ್ಯಾಗ ಹೋಗಿದ್ರ ಸೀಮೆಗಲ್ಲ ಆಕತಿ, ಅದ ಹುಡುಗರ ಕೈಯಾಗ ಕ್ವಾಡಗಲ್ಲ ಆಕತಿ, ಇವ್ ಹೆಂಗ ನಿನ್ನ ದೇವ್ರ ಅಕ್ಕನು ಅಂತ ಕೇಳ್ತಾಳಕಿ ವಿದ್ಯಾ.
ಹಾ. ಹೌದು. ಹಾ, ಹುಡುಗರ ಕೈಯಾಗ. ಹೌದು.
ಆದ್ರ ವಿದ್ಯಾ ಏನಾಗೈತಿ ಮಾಸ್ತರ, ಸಿರಿಶ್ಯಾಡ ಗ್ರಾಮದವ್ರು ಸಬದವ್ರು ನೋಡಿ ಹುಚ್ಚ ಹಿಡ್ದಂಗ ಆಗೈತಿ ಈಕಿ.
ಏನಾಗೈತಿ? ಹೌದ.
ಯಾಕ ಅಂಜಾಳ ಯಾಕೋ ಪಕ್ಕ ಬ್ಯಾರೆ ಬೇರೆ ಮಾತಾಡಕತ್ತಾಳ ಇವತ್ತು, ಬ್ಯಾರೆ ಕಡೆ ಬ್ಯಾರೆ ಮಾತಾಡ್ತಳು.
ಹೌದ, ಬಿಜಾಪುರದಾಗ ಗೋಳಿ ಮಾಡ್ಕೊಂಡ್ ಬಂದಾಳ.
ಇಲ್ಲಿ ಶಿರಿಶ್ಯಾಡದಾಗ ಬಂದು ಏನಂತಾಳು, ಸಾಕ್ಷಾತ್ ಮಲ್ಲಿಕಾರ್ಜುನ ಇಲ್ಲಿ ನೋಡಿದಂಗ ಆಗತೈತಿ ಅಂತ ಹೇಳ್ತಾಳ ಬಾಯಿಲೆ ಅಂದಾಳ.
ಏನದಲ್ಪ? ಹೌದು.
ಇಲ್ರ ಸಬದವ್ರೆಲ್ಲ ಕೇಳಿರಿ.
ಹೌದು.
ಮತ್ತ ಶಿರಿಶಲ್ ಮೇಲೆ ಇಲ್ಲಿದಾನಂದ್ರ ಮತ್ತ ನಿಮ್ಮ ತಾಯಿ ಎಲ್ಲಾರ ಕಾಣ್ಬೇಕಾಗಿತ್ತಲ್ಲ ಇಲ್ಲಿ.
ಹೌದು,
ಆ ಕಾಣಾಕ ಮೇಲಿಲ್ಲ, ಯಾಕಂದ್ರ ನೋಡು ಆಕಿಗೆ ಗೊತ್ತೈತಿ, ಏನು ಗೊತ್ತೈತಿ, ಅವು ಕಡಿಮೆ ಅದಾಳು, ಅವು ಕಾಣಾಕ ಮೇಲಿಲ್ಲ, ಶಿರಸಲಿ ಮಲ್ಲಿಕಾರ್ಜುನ ಕಾಣ್ತಾನ ಅನ್ನೋದು ಗೊತ್ತೈತಿ ಆಕಿಗೆ.
ನಿನ್ನ ಬಾಯಿಲೇನ ಬಂದೈತಿ. ಹೌದು.
ಅದಕ್ಕೆ ಏನಂದಾಳ ಆಕಿ, ಶಿರಿಷಾಡ ಗ್ರಾಮದಾಗ ಸಾಕ್ಷಾತ್ ಮಲ್ಲಿಕಾರ್ಜುನ ನೆನದಾನು.
ಹಾ. ಹಾ.
ಸಾಕ್ಷಾತ್ ಇಲ್ಲಿ ಏನಾಗೈತೆ ಅಂದ್ರ ಮಾಸ್ತರ, ಶಿರಸೈಲಿನ ಇಲ್ಲೇ ನೋಡಿದಂಗ ಆಗತೈತಿ ಅಂತೇಳಿ ನೆನಪಾಗೈತಿ ಆಕಿ.
ಹೌದು.
ಅಂದಾಗ ನೆನೆಸಿ ಹೋಗ್ಯಾಳು.
ಹಾ.
ಆದ್ರೆ ಏನಂತಾಳಕಿ,
ಇದನ್ನೆಲ್ಲ ಕೇಳ್ತಾಳ, ಮತ್ ಹೊಳ್ಳಿ ಏನ್ ಹಾಡ್ತಾಳ?
ಏನಂತ ಹಾಡ್ತಾಳಂದ್ರ ಸಭಾ ಸಭಿಕರಿಗೆ ಸಿರಬಾಗಿ ಹೇಳ್ತಾನೆ, ದೈವ ಇದ್ದಲ್ಲಿ
ಹೌದು. ದೈವ ತಾಯಿ ತಂದಿ ದೇವರ. ಹೌದು.
ತಾಯಿ ತಂದೆ ಹೌದು, ಮನೆಯಲ್ಲಿ ದೇವರಿದ್ದ ಮರೆತ ಮರಿಗೆ ಬಿದ್ದ ಹೊರಗ ಹುಡುಕಿದ್ರೆ ಎಲ್ಲಿ ಸಿಗಬಹುದು ಅಂತ ಹೇಳ್ತಾಳ ತಾನ.
ಹಾ. ನೀನು ಬಾಯಿಲೆ ನೀನು ಹೇಳಿ ಹೋದಿ.
ಯಾಕಂದ್ರ ದೇವರಿಲ್ಲ ತೊಮ್ಮೆ ಹೇಳ್ತಾಳ ವಿದ್ಯಾ, ದೇವರ ಅದಾನೋ ಕರೆ ಮನ್ಯಾಗ ಅದಾನೋ, ಹೊರಗೆ ಹುಡುಕ್ಯಾಡಬ್ಯಾಡ್ರಿ ಅಂತ ತಾನ ಹೇಳ್ತಾಳ ವಿದ್ಯಾ.
ಹಾ. ಹಾ. ಮನ್ಯಾಗ ಬಿಟ್ಟು ಬಂದನಂತ ಹೇಳ್ತಾಳ.
ಒಂದು ಮಾತು ನೆನಪಿನಾಗ ಹಿಡ್ಕೋ, ಏನ ದೇವರು ಇಲ್ಲ ತಿಳಿ ವಾದ ಮಾಡ್ತೀವೋ, ಏನ ದೇವ್ರ ಅದಾನ ತಿಳಿ ವಾದ ಮಾಡ್ತೀವೋ, ನೀನ ಮನುಷ್ಯನಾಗ ತಿಳ್ಕೊಂಡು ಹಾಡಿ ನಮ್ಮ ಮುಂದೆ.
ಹಾ. ಹೌದು.
ಯಾಕಂದ್ರ ದೈವ ದೇವರಂತ ಬಾಯಿ ಮಾಡತ್ತೀರಿ, ಎಲ್ಲಿ ಅದಾನ ನಿನ್ನ ದೇವರ?
ಹಾ. ಹಾ.
ಅಂತ ಕೇಳ್ತಾಳಕಿ ಮಾಸ್ತರ.
ಏನ್ ಕೇಳ್ತಾರ ತಮ್ಮ ಈಗ?
ಮನ್ಯಾಗ ದೇವ್ರದಾನು ಹೊರಗೆ ಹುಡುಕ್ಯಾಡಬ್ಯಾಡ್ರಿ, ಹೊರಗೆ ಹುಡುಕ್ಯಾಡ್ರಿ ಸಿಗಂಗಿಲ್ಲ ಅಂತ ತಾನ ಹೇಳ್ತಾಳ.
ನಾವು ದೇವರಿಲ್ಲ ಅಂತ ಹೇಳಿಲ್ಲ ಈಕಿಗೆ.
ದೇವ್ರ ಪರಮಾತ್ಮ ಅದಾನು ಅನುತ್ರಣ ಕಾಷ್ಟದ ಭಕ್ತಿ ಇಟ್ಟು ದುಡ್ಕೊಂಡೆ ಅಂದ್ರೆ ಸಿಕ್ಕ ಸಿಗತಾನು.
ಹಾ. ಹೌದು.
ಅವ ದೇವ್ರು ಇಲ್ಲ ಅಂತೇಳಿ ಅಂದ್ರೆ ಅವ ಸಿಗಂಗಿಲ್ಲ ಅಂತ ಹೇಳಿ ಹೋಗಿದ್ದು ನಾವು ಮಾಸ್ತರ್.
ಹೌದು.
ಹೌದಲ್ಲ?
ಹಾ.
ಯಾಕಂದ್ರ ನಡಿಲಿ ನೋಡೋಣ ಮುಂದೆ ಮತ್ತೆ ಏನೇನು ಕೇಳ್ಯಾಳ.
ಹಾ.